Hello friends, welcome to my channel S K garden tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ತುಂಬ ಸ್ಪೆಷಲ್ ಆಗಿದ್ದ ವಿಡಿಯೋ. ಸ್ಪೆಷಲ್ ಯಾಕೆ ಅಂತ ನಿಮ್ಗೆ ಈ ವಿಡಿಯೋ ನೋಡೋದ್ರೊಳಗೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಒಂದು ಒಳ್ಳೆ ಐಟಮ್ಸ್ ತೋರಿಸ್ತಾ ಇದ್ದೀನಿ. ಹೊಸ ನನಗೆ ಹೊಸದಾಗಿ ಬಂದಂಥ ಒಂದು ಐಟಮ್ಸ್ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಇಲ್ವಾ ಅಂತ ವಿಡಿಯೋ ನೋಡ್ಬಿಟ್ಟು ಕೊನೆ ತನಕ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಒಂದು ಹೈಪ್ ಮಾಡೋದು ಮಾತ್ರ ಮರಿಬೇಡಿ. ಕಾಮೆಂಟ್ ಸೆಕ್ಷನಲ್ಲಿರುತ್ತೆ ಹೈಪ್ ಅಂತ, ಅದನ್ನೊಂದು ಸರ್ತಿ ಪ್ರೆಸ್ ಮಾಡಿ. ಇದರಿಂದ ನನ್ನ ವಿಡಿಯೋ ಇನ್ನೊಂದಷ್ಟು ಜನರಿಗೆ ತಲುಪುತ್ತೆ, ಓಕೆನಾ? ಈಗ ಇದೆಲ್ಲ ಎಲ್ಲಿಂದ ಬಂತು, ಏನಿದೆಲ್ಲ ಅಂತ ನಿಮ್ಗೊಂದು ಸ್ವಲ್ಪ ಕುತೂಹಲ ಇರ್ಬೋದಲ್ವಾ? ಇದೆಲ್ಲ ನನ್ನ ಫ್ರೆಂಡ್ಸ್ ಕಳ್ಸ್ಕೊಟ್ಟಿದ್ದು. ಈಗ ನಮ್ಮ ಮಳೆಗಾಲ ಬಂತಂದ ತಕ್ಷಣ ನಮಗೆಲ್ಲ ಏನು ಹುಡ್ಕಾಡ್ತಾ ಇರ್ತೀವಿ? ಬೀಜಗಳನ್ನ ಹುಡ್ಕಾಡ್ತಾ ಇರ್ತೀವಿ, ಮಣ್ಣನ್ನು ಹುಡ್ಕಾಡ್ತಾ ಇರ್ತೀವಿ, ಗಿಡ ಯಾವ್ದ್ರಲ್ಲಿ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಹುಡುಕ್ತಾ ಇರ್ತೀವಿ. ಈ ಹುಡ್ಕಾಟದೊಳಗೆ ಬೀಜ ಎಲ್ಲಿ ಸಿಕ್ಕುತ್ತೆ ಅಂತ ನೀವು ಕೂಡ ಸರ್ಚ್ ಮಾಡ್ತಿದ್ದೀರೇನೋ, ಅದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಒಂದು ಉತ್ತರ ಸಿಕ್ಕುತ್ತೆ, ಓಕೆನಾ? ಈಗ ಇದನ್ನೆಲ್ಲ ನನ್ನ ಫ್ರೆಂಡ್ ಗಿಫ್ಟಾಗಿ ಕಳಿಸ್ಕೊಟ್ಟಿದ್ದು. ಇದನ್ನ ನಮ್ಮ ವ್ಯೂವರ್ಸಿಗೆ ತೋರಿಸಿ ಅಕ್ಕ, ಅವ್ರಿಗೆ ಬೇಕಾದರೆ ಆರ್ಡ್ರ್ ಕೊಡಲಿ ಅಂತ. ಯಾಕಂದ್ರೆ ಇವರು ಸೇಲ್ ಮಾಡ್ತಾರೆ, ನಾನು ಫಸ್ಟೇ ಹೇಳ್ತಾ ಇದ್ದೀನಿ. ಇದು ಒಂಥರ ಸೇಲ್ ಮಾಡೋ ಮಾಡಿರುವಂಥ ವಿಡಿಯೋನೇ, ಅಂದರೆ ಅವ್ರು ಸೇಲ್ ಮಾಡ್ತಿದ್ದಾರೆ, ಇದನ್ನು ನಾನು ಸೇಲ್ ಮಾಡ್ತಾ ಇಲ್ಲ. ನನಗೆ ಕೇಳಬೇಡಿ ಅಕ್ಕ ಕಳಿಸ್ಕೊಡಿ ಅಂತ. ಆದರೆ ನಾನು ಕಳಿಸ್ಕೊಡೋದ್ರ ಬಗ್ಗೆ ಕೂಡ ನಿಮ್ಗೆ ಹೇಳ್ತೀನಿ. ಈಗ ಇಷ್ಟಕ್ಕೂ ಮುಂಚೆ ನೋಡಿದ್ರಲ್ಲ, ಅದು ಗಿಡಗಳು ಗ್ರೋ ಆಗೋಕ್ಕೆ ಒಂದು ಆಲ್ ಇನ್ ಒನ್ ಅಂತ, ಅದು ಹಂಡ್ರೆಡ್ ಪರ್ಸೆಂಟ್ ಆರ್ಗಾನಿಕ್, ಅದು ಕೂಡ ನೀವು ತರ್ಸ್ಕೊಬೋದು. ಹಾಗೆ ಇಲ್ಲಿ ಸೌತೆ ಬೀಜ ಇದೆ, ಇಲ್ಲಿ ಬೇಕಾದಷ್ಟು ಬೀಜಗಳೆಲ್ಲ ಇದೆ. ಈ ಬೀಜಗಳು ನಾನು ಮೊನ್ನೆ ಮೀಟಿಂಗ್ ಹೋದಲ್ಲಿ ಕೂಡ ಸಿಕ್ಕಾಪಟ್ಟೆ ನನಗೆ ಫ್ರೆಂಡ್ಸ್ ಎಲ್ಲ ಬೀಜಗಳು ಕೊಟ್ಟಿದ್ರು. ನನಗೆ ಹಾಕಿರೋಕ್ಕಿಂತ ಜಾಸ್ತಿಯಾಗಿ ಬೀಜಗಳಿದೆ. ಈ ಬೀಜಗಳನ್ನೆಲ್ಲ ಕೆಲವರ ಇದು ನೋಡ್ಬಿಟ್ಟು ಅಕ್ಕ ನಮ್ಗೆ ಕಳಿಸ್ಕೊಟ್ರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡಿರ್ ಅಂದ್ಕೊಂಡಿರ್ತೀರಲ್ವಾ? ನಿಮಗೊಂದು ಒಳ್ಳೆಯ ಒಂದು ಸುದ್ದಿ ಏನಂತ ಹೇಳಿದರೆ, ನನ್ಗೆ ಹಾಕಿ ಜಾಸ್ತಿ ಆಗಿದ್ದ ಬೀಜನ ನಾನು ಒಂದು ಕಡೆ ಇಟ್ಟಿರ್ತೀನಿ, ಸೇವ್ ಮಾಡಿ ಇಟ್ಟಿರ್ತೀನಿ. ನನಗೆ ಯಾರು ಈ ಡಿಸೆಂಬರ್ ಫ್ಲವರ್ ಪ್ಲ್ಯಾಂಟ್ಸಿಗೆ ಆರ್ಡ್ರ್ ಕೊಡ್ತಾರಲ್ಲ, ಹೂವಿನ ಗಿಡ ಬೇಕಂತ ತುಂಬ ಜನ ಕೇಳ್ತಾ ಇದ್ದಾರೆ. ಅಂದರೆ ಸೇವಂತಿಗೆ ಗಿಡ ಆಗಿರ್ಬೋದು, ಅಥವಾ ಇಲ್ಲ ಅಂತ ಹೇಳಿದರೆ ಮಾಸ್ ರೋಸ್ ಆಗಿರ್ಬೋದು, ಇಂಥದ್ದೆಲ್ಲ ತುಂಬ ಜನ ಕೇಳ್ತಾ ಇದ್ದಾರೆ. ಅಂಥವರಿಗೆ ನಾನು ನೆಕ್ಸ್ಟ್ ಮಂತಿಂದ ಸೇಲ್ ಅದನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಯಾರು ನನಗೆ ಆರ್ಡ್ರ್ ಕೊಟ್ಟಿರ್ತಾರೋ ಅವರಿಗೆ ಸ್ವಲ್ಪ ಬೀಜನ ನಾನು ಗಿಫ್ಟಾಗಿ ಕಳ್ಸೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಬೀಜ ಗಿಫ್ಟಾಗಿ ಬೇಕು ಅಂದ್ಕೊಂಡ್ರೆ ನೀವು ನಂಗೆ ಕೊರಿಯರ್ ಚಾರ್ಜ್ ಮಾಡ್ತಾ ಕಂಪಲ್ಸರಿ ಕೊಡಬೇಕಾಗತ್ತೆ. ಈ ಕೊರಿಯರ್ ಚಾರ್ಜ್ ಈಗ ನಮ್ಮ ಬೆಂಗಳೂರಿಗೆ ಆ ಕಡೆ ನಮ್ಮ ಕರ್ನಾಟಕಕ್ಕೆ ಬರಬೇಕಂದ್ರೆ ಈ ಒಂದು ಬಾಕ್ಸ್ ಈಗ ನೋಡಿದ್ರಲ್ಲ, ಈ ಬಾಕ್ಸ್ ಸೈಜಿಂದಿಗೆ ಟೂ ಹಂಡ್ರೆಡ್ ರುಪೀಸ್ ತಗೊತಾನೆ ಅವನು. ಹತ್ತಿಪ್ಪತ್ತು ರೂಪಾಯಿ ಬೀಜಕ್ಕೆ ಇನ್ನೂರು ರೂಪಾಯಿ ನಾನು ಕೊಡ್ತೀನಿ ಅನ್ನೋದು ನೀವು ರೆಡಿ ಇದ್ದರೆ ನನಗೆ ಕೇಳಿ, ಅಕ್ಕ ನಂಗೆ ಸ ಕಳಿಸ್ಕೊಡಿ ಅಂತ ಸಪ್ರೇಟಾಗಿ ನಿಮಗೆ ಕಳಿಸ್ಕೊಡ್ತೀನಿ. ಇಲ್ಲ ನಾವು ಡಿಸೆಂಬರ್ plants ಜೊತೆಗೆ ತೊಗೊತೀವಿ ಅಂದರೆ ಆ ವಿಡಿಯೋ ಬಂದಾಗ ಅದನ್ನು ನೀವು ಆರ್ಡ್ರ್ ಮಾಡಿದರೆ ನಿಮಗೆ ಗಿಫ್ಟಾಗಿ ಬರುತ್ತೆ. ಎರಡು ಆಫರು ಇದೆ, ನಿಮ್ಮ ಇಷ್ಟ, ಓಕೆನಾ? ನಾನಂತೂ ಇದನ್ನೇ ಕೆಲವರಿಗೆ ಗಿಫ್ಟಾಗಿ ಕೊಡೋಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಈ ಸರ್ತಿ ಡಿಸೆಂಬರ್ ಫ್ಲವರ್ plants ಜೊತೆಗೆ ಕೆಲವೊಂದು ತರಕಾರಿ ಬೀಜ ಕೂಡ ನಿಮ್ಮ ಮನೆಗೆ ತಲುಪುತ್ತೆ ಅಂತ ಹಾ ನಾನಂತೂ ಆಶ್ವಾಸನೆ ಕೊಡ್ತಿದ್ದೀನಿ. ಓಕೆ, ಈಗ ಇಲ್ಲಿ ಏನೇನಿದೆ ಅಂತ ನೀವು ನೋಡ್ತಾ ಇದ್ದೀರಲ್ಲ, ಬೆಂಡೆ ಬೀಜ ಇದೆ, ಎರಡು ಮೂರು ಥರದ್ದು ಹಾಗಲಕಾಯಿ ಬೀಜಗಳಿದೆ. ನನಗೆ ಮೊನ್ನೆ ಕೂಡ ಸಿಕ್ಕಾಪಟ್ಟೆ ಹಾಗಲಕಾಯಿ ಬೀಜಗಳೆಲ್ಲ ಕೊಟ್ಟಿದ್ರು, ವೆರೈಟೀಸ್ ಎಲ್ಲ ಕೊಟ್ಟಿದ್ರು. ಈ ಇಷ್ಟೆಲ್ಲ ನಾನು ಹಾಕೋಕ್ಕಾಗಲ್ಲ, ಯಾಕಂದ್ರೆ ಇಷ್ಟೆಲ್ಲ ಜಾಗ ನನ್ನ ಹತ್ರ ಇಲ್ಲ. ಇದು ಹೆಚ್ಚು ಕಮ್ಮಿ ಒಂದು ಎಕರೆಗೆ ಸಾಕಾಗುತ್ತೇನೆ ಇದನ್ನೆಲ್ಲ ಕರೆಕ್ಟಾಗಿ ನೆಟ್ಟರೆ ನಾವು. ಅಷ್ಟೊಂದು ಬೀಜ ಏನು ಮಾಡಲಿ ನಾನು, ನನ್ನ ಗಾರ್ಡನಲ್ಲಿ ಅಷ್ಟೊಂದು ಜಾಗನೂ ಇಲ್ಲಲ್ಲ, ಅದಕ್ಕೋಸ್ಕರ ನಾನು ಬೇಕಾದಷ್ಟು ಯೂಸ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಥರದ ಇದೆಲ್ಲ ಬೆಣ್ಣೆ, ಇದು ಬದನೆ ಬೀಜಗಳಿವೆಲ್ಲ. ಮೊನ್ನೆ ಕೂಡ ಸಿಕ್ಕಾಪಟ್ಟೆ ಬದನೆ ವೆರೈಟೀಸು ನನ್ನ ಹತ್ರ ಇತ್ತು. ನಾನು ಕೆಲವೊಂದನ್ನು ಮಾತ್ರ ಒಂದು ಹತ್ತು ಹತ್ತು ಬೀಜ ಹಾಕಿ ಸಾಕು ನನಗೆ, ಅದಕ್ಕಿಂತ ಜಾಸ್ತಿ ಏನು ಬೇಕಾಗಲ್ಲ. ಇವ್ರು ತೋ ಒಂದು ಇಷ್ಟಕ್ಕೆ ನನ್ನ ಮೇಲಿನ ಒಂದು ಪ್ರೀತಿಗೆ ಗೌರವಕ್ಕೆ ಕಳಿಸ್ಕೊಟ್ಟಿದ್ದು ಇದನ್ನು, ಓಕೆನಾ. ಕೆಲವೊಂದು ನಮಗೆ ಚಪ್ರದ ಅವರೆ ಆಗಿರ್ಬೋದು ಅಥವಾ ಹೀರೆ ಬ ಇದಾಗಿರ್ಬೋದು, ಇಂಥದ್ದೆಲ್ಲ ಸ್ಪೆಷಲ್ ನಮ್ಮ ಕರ್ನಾಟಕದಲ್ಲಿ ಸಿಕ್ಲಾರ್ದಿದ್ದ ಬೀಜಗಳು ನಮ್ಮ ಹತ್ರ ಇದು ಇವ್ರ ಹತ್ರ ಗ್ಯಾರಂಟಿ ಸಿಕ್ಕುತ್ತೆ. ಇವ್ರ ಬಗ್ಗೆ ನಾನು ಕೆಲವೊಂದು ಮಾತು ಹೇಳ್ತೀನಿ ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ತರಿಸ್ಕೊಳ್ಳಿ. ಇವ್ರ ನಂಬರ್ ನಾನು ಕೊಟ್ಟಿರ್ತೀನಿ, ಆ ನಂಬರನ್ನು ನೀವು ವಾಟ್ಸಪ್ಪಲ್ಲಿ ಸೇವ್ ಮಾಡ್ಕೊಳ್ಳಿ. ಫಸ್ಟ್ ವಾಟ್ಸಪ್ಪಲ್ಲಿ ಸೇವ್ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಒಂದು ಪಕ್ಕ ಒಂದು ಬೀಜಗಳ ಲಿಸ್ಟು, ಪಕ್ಕದಲ್ಲಿ ಒಂದು ರೇಟ್ ಲಿಸ್ಟ್ ಎರಡೂ ಸಿಕ್ಕುತ್ತೆ ನಿಮಗೆ. ನಿಮಗೆ ಯಾವ ಬೀಜ ಬೇಕೋ ಅದನ್ನು ನೋಡಿಬಿಟ್ಟು ಎದುರುಗಡೆ ನೋಡಿದರೆ ಅದು ರೇಟ್ ಸಿಕ್ಕುತ್ತೆ. ಎಲ್ಲ ಟಿಕ್ ಹಾಕ್ಕೊಳ್ಳಿ. ಹಾಗೆ ಅದರಲ್ಲಿ ಒಂದು ನಾವು ಒಂದು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡ್ತೀವಲ್ಲ, ಸೇಮ್ ಅದೇ ಥರನೇ ಇರುತ್ತೆ. ಇದೆಲ್ಲ ಕುಲ್ಲ ಕುಲ್ಲ ಅವ್ರ ಹತ್ರ ಏನು ಮಾತಾಡಿ ಇದು ಮಾಡಿ ನೀವು ಡಿಸೈಡ್ ಮಾಡ್ಕೊಬೇಕಂತೇನಿಲ್ಲ. ನೀವು ಆರ್ಡ್ರ್ ಕೊಟ್ರ ಮೇಲೆ ಒಂದು ವೇಳೆ ಅವ್ರು ನಿಮಗೆ ಕೊರಿಯರ್ ಚಾರ್ಜ್ ಏನಾದ್ರು ಕೇಳಿದರೆ ಕೊರಿಯರ್ ಚಾರ್ಜ್ ಕೂಡ ಕೊಡಬೇಕಾಗತ್ತೆ. ಅದ್ರ ಬಗ್ಗೆ ನನಗೆ ಕಂಪ್ಲೀಟ್ ಆದ ಮಾಹಿತಿ ಇಲ್ಲ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾನಾ ಅಥವಾ ಇನ್ಕ್ಲೂಡಿಂಗ್ ಅಂತ ಗೊತ್ತಿಲ್ಲ ನನಗೆ. ಸೊ ಈ ವಿಡಿಯೋ ಅಂತೂ ಇವತ್ತೇ ಬಂತಿದ್ದು ಪಾರ್ಸಲ್, ನಾನು ಈಗಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಅವ್ರು ನಂಗೊಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಅಕ್ಕ ಸ್ವಲ್ಪ ವ್ಯೂವರ್ಸಿಗೆ ಹೇಳಿ ಬೀಜ ತುಂಬ ಇದೆ, ನಾನು ಸೇಲ್ ಮಾಡ್ತಾಯಿದ್ದೀನಿ, ನಂಗೊಂದು ಸ್ವಲ್ಪ ಬಿಸ್ನೆಸ್ ಆಗಲಿ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಾನು ಈ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಬೀಜ ಮಾತ್ರ ಎ ಒನ್ ಆಗಿರುತ್ತೆ, ಅದು ಮಾತ್ರ ನಾವು ಎರಡು ಮಾತಿಲ್ಲ. ಇವರು ನಮ್ಗೆ ಇಷ್ಟಕ್ಕೂ ಮುಂಚೆ ತೊಂಡೆ ಬಳ್ಳಿ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೆ. ತೊಂಡೆ ಬಳ್ಳಿ ಕೂಡ ಸೇವ್ ಮಾ ಸೇಲ್ ಮಾಡ್ತಾರೆ ಇವರು. ಒಂದು ಎರಡು ಮೂರು ಥರದ್ದು ತೊಂಡೆ ಬಳ್ಳಿ ಇದು ಮಾಡ್ತಾರೆ. ಒಂದು ಗುಜರಾತ್ ವೆರೈಟಿ, ಇನ್ನೊಂದು ಬೆಂಗಾಲ್ ವೆರೈಟಿ, ಇನ್ನೊಂದೇನೋ ಪೆನ್ಸಿಲ್ ತೊಂಡೆ ಅಂತೇಳಿ ಸಿಕ್ಕುತ್ತೆ. ಒಂದು ಸ್ವಲ್ಪ ಉದ್ದುದ್ದ ಸಪೂರ ಇರುತ್ತೆ ಅದು. ಈ ವೆರೈಟಿ ಎಲ್ಲ ಅವ್ರ ಹತ್ರ ಇದೆ, ನೀವು ಅದನ್ನು ಕೂಡ ನೋಡ್ಕೊಬೋದು. ಸಿಂಗಲ್ ಪ್ಲ್ಯಾಂಟ್ ಕೂಡ ಕಳಿಸ್ಕೊಡ್ತಾರೆ. ಬೀಜಗಳು ಕೂಡ ಇದೇ ಥರನೇ ನಿಮ್ಮ ಪ್ಯಾಕೆಟಲ್ಲಿ ಬರುತ್ತೆ. ನೀವು ಎಷ್ಟು ಆರ್ಡ್ರ್ ಮಾಡಿರ್ತೀರೋ ಅಷ್ಟು ಪ್ಯಾಕೆಟ್ ಬರುತ್ತೆ. ನಿಮಗೆ ಜಾಸ್ತಿ ಬೇಕು ಅಂದ್ಕೊಳ್ಳಿ ಎರಡು ಪ್ಯಾಕೆಟ್ ಆರ್ಡ್ರ್ ಮಾಡಿ, ಕಮ್ಮಿ ಬೇಕು ಅಂದ್ಕೊಳ್ಳಿ ಒಂದು ಪ್ಯಾಕೆಟ್ ಆರ್ಡ್ರ್ ಮಾಡಿ, ಓಕೆನಾ. ನೋಡಿ ಇಲ್ಲಿ ಎಷ್ಟೊಂದು ಥರದ್ದೆಲ್ಲ ಹಾಗಲ ಬೀಜಗಳೆಲ್ಲ ಇದೆ ನೋಡಿ. ಹಾಗಲಾಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಅಥವಾ ನಮ್ಗೆ ಇದು ಯಾವುದು ಚಪ್ರದ ಅವರೆ ಆಗಿರ್ಬೋದು, ಇಂಥದ್ದೆಲ್ಲ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ ಅವ್ರ ಹತ್ರ, ಬೇಕಾದಷ್ಟು ವೆರೈಟಿ ಇದೆ. ನಾನೊಂದು ಹೇಳಬಲ್ಲೆ, ನಮ್ಮ ಕರ್ನಾಟಕದಲ್ಲಿ ಅಷ್ಟು ಈಸಿಯಾಗಿ ಸಿಕ್ಕೋದಿಲ್ಲ ಬೀಜಗಳು. ಇದ್ರ ಬಗ್ಗೆ ಮಾತ್ರ ಹೇಳಿದೆ, ಯಾಕಂದ್ರೆ ನಾನು ಈ ಯೂಟ್ಯೂಬಲ್ಲೆಲ್ಲ ನೋಡ್ತಿರ್ತೀನಲ್ಲ, ಯಾವ ಜಾಸ್ತಿ ನನಗೆ ತೆಲುಗು ಅವರದ್ದೇ ಕಾಣಿಸ್ತಾ ಇರುತ್ತೆ, ಕನ್ನಡದಲ್ಲಿ ಅಷ್ಟೊಂದು ಬರ್ತಾ ಇಲ್ಲ ವೀಡಿಯೋಗಳು. ಸೊ ನಿಮಗೆ ಅವೈಬಲ್ ಇದ್ದರೆ ತಗೊಳ್ಳಿ, ಅಲ್ಲೇ ಏನು ಪ್ರಾಬ್ಲಮ್ ಇಲ್ಲ. ಸರಿ, ನಿಮ್ಗೆ ಈಗ ಹೊಸದೊಂದು ಐಟಮ್ಸ್ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಆ ಐಟಮೇ ಇದು. ಇದು ನೋಡಿದ ತಕ್ಷಣ ನಿಮ್ಗೆ ಅನ್ಸಿರ್ಬೋದು, ಇದೇನು ಮಾಡೋಕ್ಕಕ್ಕ ಇದು ಇದು ಏನು ಮಾಡ ಒಂಥರ ವೆರೈಟಿ ಆಗಿದೆಯಲ್ಲ ಅನ್ಕೊಂತಿದ್ದೀರೇನೋ. ಇದು ಸೀಟ್ರೆ ಮಾತ್ರ ಅಲ್ಲ, ಇದು ಆ ಥರ ಕಾಣಿಸ್ತಾ ಇದೆ. ಇದು ಏನು ಗೊತ್ತಾ, ಇದು ನಾವು ಏರ್ ಲೇರಿಂಗ್ ಮಾಡ್ತೀವಿ ನೋಡಿ. ಅಂದರೆ ಒಂದು ಕೊಂಬೆಗೆ ಮಣ್ಣು ಕಟ್ಟಿಬಿಟ್ಟು ಅದರಲ್ಲಿ ಬೇರು ಬರೋಕ್ಕೆ ಟ್ರೈ ಮಾಡ್ತೀವಲ್ಲ, ಅಂಥ ಟೈಮಲ್ಲಿ ನಾವೇನು ಮಾಡ್ತೀವಿ, ಸಾಧಾರಣವಾಗಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣು ತುಂಬಿಸ್ಬಿಟ್ಟು ಅದನ್ನು ಕೊಂಬೆಗೆ ಕಟ್ಬಿಟ್ಟು ಆ ಕಡೆ ಈ ಕಡೆ ಹಗ್ಗದಿಂದ ಟೈಟಾಗಿ ಕಟ್ತಾ ಇರ್ತೀವಿ. ಇದು ಬಿಗಿನರ್ಸಿಗೆ ತುಂಬ ಕಷ್ಟ ಅಂದ್ರೆ ತುಂಬ ಕಷ್ಟ. ಅದು ಅನುಭವ ಇದ್ದವರಷ್ಟೇ ಏರ್ ಲೇರಿಂಗ್ ಮಾಡೋಕ್ಕಾಗುತ್ತೆ, ಇಲ್ಲ ಅಂದ್ರೆ ಆ ಕೊಂಬೆ ಕೊಂಬೆಗೆ ಅದು ಒಣಗಿ ಹೋಗುತ್ತೆ, ಆ ಥರ ಇದು ಚಾನ್ಸಸ್ ಇರುತ್ತೆ. ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಈಗ ಇದು ಬಂದಿದೆ ನೋಡಿ. ಇದು ಏರ್ ಲೇರಿಂಗ್ ಕಪ್ಪ ಏನೋ ಅಂತಾರಂತ ಇದಕ್ಕೆ ಹೆಸರು ನಂಗೆ ಕರೆಕ್ಟಾಗಿ ನನಗೂ ಗೊತ್ತಿಲ್ಲ, ಹೊಸ್ದಾಗಿ ನಾನು ಫಸ್ಟ್ ಟೈಮೇ ನೋಡ್ತಾ ಇದ್ದೀನಿ. ಇದು ನೋಡಿದವಾಗ ನನಗೆ ಇದು ಇದ್ರ ಚೆನ್ನಾಗಿರುತ್ತಲ್ಲ, ಇದ್ರಲ್ಲಿ ಹೇಗೆ ಮಾಡೋದು ಅಂತ ನೋಡಬೇಕು ಅಂದ್ಕೊಂಡಿದ್ದೆ. ಸೊ ಇವಾಗ ನನ್ನ ಕೈಲಿ ಬಂದಿದೆ. ಇದನ್ನ ಹೇಗೆ ಮಾಡೋದು, ಯಾವ ಥರ ಕಟ್ಟೋದು, ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ನೊಂದು ಸಣ್ಣ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಇದು ಎರಡು ಸೈಜಲ್ಲಿದೆ ನೋಡಿ. ಅಂದರೆ ದೊಡ್ಡ ದೊಡ್ಡ ಕೊಂಬೆ ನಾವು ಏರ್ ಲೇರಿಂಗ್ ಮಾಡುವಾಗ ದೊಡ್ಡ ಕಪ್ ತೊಗೊಬೋದು. ಸಣ್ಣ ಸಣ್ಣ ಕೊಂಬೆಗಳಿದೆ ಅಂದ್ಕೊಳ್ಳಿ, ಆವಾಗ ಅಷ್ಟು ದೊಡ್ಡ ದೊಡ್ಡದು ಕಪ್ಪು ಬೇಕಾಗಲ್ಲ ನಮಗೆ. ನೋಡಿ, ಇದು ಎರಡು ಸೈಜಲ್ಲಿದೆ. ಇದಕ್ಕೆ ಬೇರೆ ಬೇರೆ ರೇ ಪ್ರೈಸ್ ಇರುತ್ತೆ. ಅದನ್ನ ನಾನು ಫಸ್ಟೇ ಹೇಳ್ತೀನಿ, ಒಂದೇ ಪ್ರೈಸಲ್ಲಿ ಎರಡು ಥರದ್ದು ಸಿಕ್ಕಲ್ಲ ನಮಗೆ, ಎರಡು ಪ್ರೈಸ್ ಇದೆ. ಆದರೂ ಸ್ವಲ್ಪ ನಮಗೆ ಆ ಆ ಒಂದು ತಗೊಳ್ಳೋಂಥ ಇದರಲ್ಲೇ ಇರುತ್ತೆ, ದೊಡ್ಡ ಹೈಯೆಸ್ಟ್ ರೇಟ್ ಏನು ಇರಲ್ಲ ಇದಕ್ಕೆ. ಅದ್ರ ಬಗ್ಗೆ ಮಾತ್ರ ನಾನು ಹೇಳಬಲ್ಲೆ. ಇವ್ರ ಹತ್ರ ಚೀಪ್ ಆ್ಯಂಡ್ ಬೆಸ್ಟ್ ಕ್ವಾಲಿಟಿದೇ ಸಿಕ್ಕುತ್ತೆ, ಯಾವುದೇ ಬೀಜ ಆಗಲಿ ಗಿಡ ಆಗಲಿ. ಅದು ಮಾತ್ರ ಸಿಕ್ಕಾಪಟ್ಟೆ ಆ ತೊಂಡೆ ಬಳ್ಳಿನ ಹೊಲದಲ್ಲಿ ಬೆಳೆಸ್ಕೊಳ್ಳೋರು ಕೂಡ ಆರ್ಡ್ರ್ ಮಾಡಿದಾರಂತೆ. ಅಂದರೆ ಐನೂರು ಸಾವಿರ plants ಕೂಡ ಆರ್ಡ್ರ್ ಮಾಡಿದ್ದಾರೆ. ಅಂದರೆ ಅಷ್ಟು ಚೆನ್ನಾಗಿ ಕಳಿಸ್ಕೊಟ್ಟಿದ್ದಾರೆ ಇವರು. ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾ ಇದೆ ಅಂತ ಕೂಡ ನನಗೆ ಫೀಡ್ಬ್ಯಾಕ್ ಬಂದಿದೆ. ಸೊ ನೀವು ಕೂಡ ಬೇಕಾದರೆ ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ, ಓಕೆನಾ? ಸರಿ, ಮತ್ತು ಇದ್ರ ಬಗ್ಗೆ ನಾನು ಈ ಏರ್ ಲೇರಿಂಗ್ ಬಗ್ಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಈ ಬೀಜದ ಬಗ್ಗೆ ನಿಮ್ಗೆ ಹೇಳಿದ್ನಲ್ಲ, ನೆಕ್ಸ್ಟ್ ನಾವು ಡಿಸೆಂಬರ್ ಫ್ಲವರ್ plants ಇದು ಮಾಡಿ ಸೇಲ್ ಮಾಡ್ತಿದ್ದಾಗ ಈ ಬೀಜದ ಬಗ್ಗೆ ಕೂಡ ಪುನಃ ಹೇಳ್ತೀನಿ ನೋಡಿ. ಇದು ಶಶಿ ಗಾರ್ಡನ್ ಅಂತ ಅವ್ರ ವಾಟ್ಸಪ್ ನಂಬರ್ ಇದು. ಅವ್ರಿಗೆ ನೀವು ಫಸ್ಟ್ ವಾಟ್ಸಪ್ ನಂಬರ್ ಸೇವ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಯಾವ್ದು ಬೇಕೋ ನೋಡ್ಕೊಂಡ್ಬಿಟ್ಟು ಆಮೇಲೆ ಆರ್ಡ್ರ್ ಮಾಡಿ. ನಿಮ್ಗೆ ಏನೋ ಡೌಟ್ಸ್ ಇದ್ದರೆ ವಾಟ್ಸಪ್ಪಲ್ಲಿ ಅವ್ರಿಗೆ ಮೆಸೇಜ್ ಮಾಡ್ಬೋದು, ಓಕೆನಾ? ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ಕಾಮೆಂಟ್ ಸೆಕ್ಷನಲ್ಲಿ ಹೈಪ್ ಅಂತಿದೆ, ಅದನ್ನೊಂದು ಸರ್ತಿ ಕ್ಲಿಕ್ ಮಾಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋ ಬರ್ತೀವಿ, ಬಾಯ್ ಬಾಯ್.